ನಮಸ್ಕಾರ. ಇದು ಸೀಮೆ ಬದನೆ. ಬದನೆನೇ ಅಲ್ಲ, ಇದು ಒಂದು ಸೌತೆ, ಸೌತೆಕಾಯಿ ಜಾತಿಯ ಕುಕುರ್ಬಿಟೇಸಿಯೆ ಫ್ಯಾಮಿಲಿಯ ಸಸ್ಯ ಇದು. ಇದಕ್ಕೆ ನಾವು ಬದನೆ ಅಂತ ಹೆಸರಿಟ್ಟಿದ್ದೀವಿ. ಆಶ್ಚರ್ಯ ಅಂದರೆ ಭಾರತಕ್ಕೆ ಮೊಟ್ಟ ಮೊದಲು ಬಂದ ಕೇವಲ ಮೂರೇ ಮೂರು ಕಾಯಿಗಳು ಇವತ್ತು ಹೆಚ್ಚು ಕಡಿಮೆ ವರ್ಷವಿಡೀ ನಮ್ಮ ತರಕಾರಿಗಳ ಸ್ಥಾನವನ್ನು ಆಕ್ರಮಿಸಿದೆ. ಬದನೆ ಅಂತ ಕರೀಲಿಕ್ಕೆ ಕಾರಣ ಒಂದು, ಇದು ಬದನೆ ಥರ ಸ್ವಲ್ಪ ಮಟ್ಟಿಗೆ ಹೋಲ್ತಾ ಇದ್ದುದರಿಂದ ಇದ್ದಿರ್ಬೋದು. ಆಮೇಲೆ ಸೌತೆಯ ಗುಣಗಳಿಗಿಂತ ವಿಚಿತ್ರವಾದ ಗುಣಗಳನ್ನು ಇದು ಹೊಂದಿದೆ. Sechium edule ಅನ್ನುವ ಒಂದು ವೈಜ್ಞಾನಿಕ ಹೆಸರಿನಿಂದ ಇದನ್ನು ಕರೆಯಲಾಗುತ್ತೆ. ಕುಕುರ್ಬಿಟೇಸಿ ಫ್ಯಾಮಿಲಿ ಇದು. ಸೌತೆಕಾಯಿಗಳು ರಸಭರಿತವಾಗಿರ್ತವೆ, ಆದರೆ ಇದು ರಸಭರಿತವಾಗಿರಲ್ಲ. ಇದನ್ನು ಕಟ್ ಮಾಡಿದಾಗ ಇದ್ರೊಳಗಡೆ ಒಂದು ರೀತಿ ಅಂಟು ದ್ರವ ಇರುತ್ತೆ. ಆ ಅಂಟು ದ್ರವ ಬೇಯಿಸುವ ಗುಣಕ್ಕೆ, ಬೇಯಿಸೋದಕ್ಕೆ ಮತ್ತೆ ಬೇಯಿಸಿದಾಗ ಒಂದು ಬಗೆಯ ವಿಚಿತ್ ವಿಶೇಷವಾದ ಒಂದು ರುಚಿಯನ್ನು ಕೊಟ್ಟು ಆ ಬೇಯಿಸು ಬಳಸ್ ಬೇಯಿಸಿ ಬಳಸೋದಕ್ಕೆ ಹೆಚ್ಚು ಅನುಕೂಲಕರವಾಗಿರ್ತಕ್ಕಂಥ ಗಿಡ ಆಗಿದ್ದರಿಂದ ಇದನ್ನ ಬದನೆ ಅಂತ ಕರೆದ್ವಿ ಅಂತ ಕಾಣುತ್ತೆ. ಆಮೇಲೆ ಇದನ್ನ ಮೊಟ್ಟ ಮೊದಲು ಭಾರತಕ್ಕೆ ಪರಿಚಯಿಸಿದವರು ಲಾಲ್ಬಾಗ್ನಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದಂತಹ ಜಾನ್ ಕ್ಯಾಮರೂನ್ ಅವರು. ಜಾನ್ ಕ್ಯಾಮರೂನ್ ಅವರು ಲಾಲ್ಬಾಗಿಗೆ ಮೊಟ್ಟ ಮೊದಲು ಇದನ್ನು ತಂದು ಹಾಕಿದರು. ಅವರು ಇದನ್ನು ತರಬೇಕು ಇಂಗ್ಲೆಂಡ್ನಿಂದ ಅಂತ ಯೋಚನೆ ಮಾಡಿದಾಗ ಶ್ರೀಲಂಕಾದ ಮೂಲಕ ಮೊಟ್ಟ ಇದು ಶ್ರೀಲಂಕಾದ ಮೊದಲು ಬಂದಿತ್ತು. ಶ್ರೀಲಂಕಾದಿಂದ ಮೂರೇ ಮೂರು ಕಾಯಿಗಳನ್ನು ಅವರು ಲಾಲ್ಬಾಗಿಗೆ ತಂದು ನೆಟ್ಟರು. ನೋಡಿದ್ರೆ ಅಲ್ಲಿ ಅದು ಬಹಳ ವಿಶೇಷವಾಗಿ ಬೆಳೆದು ಸಾಕಷ್ಟು ಇಳುವರಿಯನ್ನು ಕೊಟ್ಟಿತ್ತು. ಹಾಗಾಗಿ ಈ ತರಕಾರಿ ಈ ನೆಲಕ್ಕೆ ಬಹಳ ಚೆನ್ನಾಗಿ ಒಗ್ಗುತ್ತೆ ಅಂತ ಅವರು ನಂಬಿಕೊಂಡು ಇದನ್ನು ಪರಿಚಯಿಸಿ ಮತ್ತೆ ಜನ ರೈತರಿಗೆ ಇದನ್ನು ಪ್ರಚಾರಕ್ಕೆ ತೊಡಗಿದ್ರು. ಹೇಗೆ ಎಷ್ಟು ಮಟ್ಟಿಗೆ ಪ್ರಚಾರ ಮಾಡ್ತಾ ಇದ್ರು ಅವರು ಅಂತಂದ್ರೆ, ಅವರು ಹೊಸೂರಿನ ಭಾಗಗಳಲ್ಲಿ, ಬೆಂಗಳೂರಿನ ಹೊರವಲಯದಲ್ಲೆಲ್ಲ ಹೋಗಿ ರೈತರಿಗೆ ಇದನ್ನು ಕೊಟ್ಬಿಟ್ಟು ಟೋಲ್ ಗೇಟ್ಗಳಲ್ಲಿ ನಿಂತು, ರಸ್ತೆಗಳಲ್ಲಿ ನಿಂತು ಇದನ್ನ ರೈತರಿಗೆ ತಗೊಳ್ರಿ, ಬೆಳೀರಿ ಅಂತ ಹೇಳ್ತಾ ಇದ್ರು. ಅವ್ರ ನಂತರ ಬಂದಂತಹ ಲಾಲ್ಬಾಗಿನ ಸೂಪರಿಂಟೆಂಡೆಂಟ್ ಕ್ರಂಬಿಗಲ್ ಅವರು ಕೂಡ ಇದೇ ರೀತಿಯ ಪ್ರಚಾರವನ್ನ ಗಿಡ ಮರಗಳಿಗೆ, ಅದರಲ್ಲೂ ವಿಶೇಷವಾಗಿ ಈ ಸಸ್ಯಕ್ಕೂ ಕೂಡ ಅವ್ರು ಮಾಡಿ. ಇದು ಒಂದು ಬಳ್ಳಿ. ಮತ್ತೆ ಇದರ ಒಂದು ವಂಶಾಭಿವೃದ್ಧಿ ಹೇಗೆ ಅಂತಂದ್ರೆ, ಕಾಯಿಗಳನ್ನು ತಂದು ನೆಟ್ಟರು ಅಂತ ಹೇಳಿದೆ ನಾನು. ಇದ್ರ ಬೀಜನೇ ಒಂದು ಕಾಯಿ. ಕಾಯನ್ನು ಕಟ್ ಮಾಡಿದಾಗ ಇದ್ರ ಒಳಗಡೆ ಒಂಥರ ಬೀಜ ಕಾಣುತ್ತೆ. ಮತ್ತೆ ಇದು ಚೆನ್ನಾಗಿ ಬಲ್ತ್ರೆ ಒಂದು ರೀತಿಯ ನಾಲಿಗೆ ಚಾಚ್ಕೊಂಡ ಹಾಗೆ ಇದು ತಳಭಾಗದಲ್ಲಿರುತ್ತೆ. ಆ ಅಂತಹದ್ದು ನಾಲಿಗೆ ಚಾಚ್ಕೊಂಡಂತಹ ಸೀಮೆ ಬದನೆಯನ್ನ ನೆಟ್ಟರೆ ಅದು ಬಳ್ಳಿಯಾಗಿ ಬೆಳೆಯುತ್ತೆ. ಇದಕ್ಕೆ ಹೆಸರು ಆಕ್ಚುಲಿ ಸ್ಪ್ಯಾನಿಶ್ ಹೆಸರು ಚಯೋಟೆ ಅಥವಾ ಚಯೋತೆ ಅಂತ. ಬ್ರಿಟಿಷರಿಗೆ ಇದನ್ನು ಚೋಚೋ, ಇಂಗ್ಲೆಂಡಿನಲ್ಲಿ ಇಂಗ್ಲೀಷ್ನಲ್ಲಿ ಇದನ್ನು ಚೋಚೋ ಅಂತ ಕರೆದ್ರು. ಫ್ರೆಂಚಲ್ಲಿ ಚೌ ಚೌ ಆಯ್ತು, C H O U chow chow ಆದ್ರಾಯ್ತು. ಆದರೆ ಭಾರತೀಯ ಇಂಗ್ಲೀಷ್ನಲ್ಲಿ ಇದು C H O W chow chow ಆಗಿದೆ.
ಬದನೆ ನಮ್ಮ ದೇಶದ್ದು. ಇದು ಹೊರದೇಶದಿಂದ ಬಂದು ಬದನೆಯನ್ನು ಹೋಲ್ಬೋದಾಗಿದ್ದರಿಂದ, ಹೋಲ್ತಾ ಇದ್ದರಿಂದ ಇದು ಸೀಮೆ ಬದನೆ ಆಗೋಯ್ತು. ಇದು ಕುಕುರ್ಬಿಟೇಸಿಯನಲ್ಲಿ ಒಂದು ವಿಶೇಷವಾದ ಸಸ್ಯ. ವಿಶೇಷವಾದ್ದು ಅಂತ ಹೇಳಿದ್ರೆ ಇದು ಒಂದು ಬಹುವಾರ್ಷಿಕ ಸಸ್ಯ. ಬಹುವಾರ್ಷಿಕ ಸಸ್ಯ ಆಗಿರೋದ್ರಿಂದ ಆಗಿದ್ದಲ್ಲದೆ ಇದೊಂದು ಮನೀಷಿಯಸ್, ಅಂದ್ರೆ ಗಂಡು ಹೆಣ್ಣು ಹೂಗಳು ಬೇರೆ ಬೇರೆಯಾಗಿದ್ದು ಒಂದೇ ಬಳ್ಳಿಯಲ್ಲಿರ್ತಕ್ಕಂಥದ್ದು. ಹೆಣ್ಣು ಹೂ ಬೇರೆ ಇರುತ್ತೆ, ಗಂಡು ಹೂ ಬೇರೆ ಇರುತ್ತೆ. ಗಂಡು ಹೂಗಳು ಗೊಂಚಲು ಗೊಂಚಲಾಗಿರ್ತವೆ. ಹೆಣ್ಣು ಹೂಗಳು ಸಾಮಾನ್ಯವಾಗಿ ಸಾಲಿಟರಿ, ಅಂದ್ರೆ ಒಂದೊಂದೇ ಇರ್ತವೆ ಅಥವಾ ಬಹಳ ಅಂದ್ರೆ ಎರಡೆರಡು ಇರ್ತವೆ. ಈ ಹೆಣ್ಣು ಹೂಗಳದ್ದೊಂದು ವಿಶೇಷ ಅಂತಂದ್ರೆ ಸ್ವಕೀಯ ಪರಾಗಸ್ಪರ್ಶಕ್ಕೂ ಕೂಡ ಇವು ಒಗ್ಗಿದ್ದಾವೆ ಮತ್ತು ಸಾಮಾನ್ಯವಾಗಿ ಪರಕೀಯ ಪರಾಗಸ್ಪರ್ಶ ಇದರಲ್ಲಿ ನಡೆಯುತ್ತೆ. ಈ ಸ್ವಕೀಯ ಪರಾಗಸ್ಪರ್ಶ ಅಂತ ಆಗದ ಆಗದೆ ಹೋದರೂ ಕೂಡ ಹೆಣ್ಣು ಹೂವು ಬಾಳೆಹಣ್ಣಿನ ಥರ ಪಾರ್ಥೆನೋಕಾರ್ಪಿಕ್, ಅಂದ್ರೆ ಪರಾಗಸ್ಪರ್ಶ ಇಲ್ದೇನೆ ಕಾಯಿ ಕೊಡುವಂಥದ್ದು. ಆ ಥರ ಹೆಣ್ಣು ಹೂಗಳು ಹೂಗಳು ಕೂಡ ಒಂದು ರೀತಿ ಕಾಯಾಗಿ ಪರಿವರ್ತನೆ ಆಗ್ತವೆ. ಆ ಅಂತಹ ಕಾಯಿಗಳಲ್ಲಿ ಬೀಜಗಳು ಇರೋದಿಲ್ಲ. ಸಾಮಾನ್ಯವಾಗಿ ಪರ ಪರಾಗಸ್ಪರ್ಶ ಆಗ ಆಗೋದ್ರಿಂದ ಅಂಥ ಕಾಯಿಗಳು ಕಡಿಮೆ. ಆದರೂ ಕೂಡ ಅಂಥ ಕಾಯಿಯನ್ನು ಕೊಟ್ಟು ನಮ್ಮ ಆಹಾರದ ಭಾಗವಾಗಿದೆ. ಇದರಲ್ಲಿ ವಿಶ್ ಇನ್ನೂ ವಿಶೇಷ ಅಂತಂದರೆ ಎಲೆಗಳನ್ನು ಕೂಡ ತಿನ್ಬೋದು, ಎಳೆಯ ಬಳ್ಳಿಯನ್ನು ಕೂಡ ತಿನ್ಬೋದು. ಮತ್ತು ಬಹುವಾರ್ಷಿಕ ಸಸ್ಯ ಆದ್ದರಿಂದ ಎರಡನೇ ವರ್ಷಕ್ಕೆ ಇದರ ಬೇರ್ನಲ್ಲಿ ಗಡ್ಡೆಗಳು ಹುಟ್ಕೊಳ್ಳುತ್ತೆ. ಆ ಗಡ್ಡೆಗಳು ಕೂಡ ಒಳ್ಳೆ ನಮ್ಮ ಗೆಣಸಿನ ಥರ, ಆಲೂಗಡ್ಡೆ ಥರ ಇರುತ್ತೆ. ಆ ಗಡ್ಡೆಗಳನ್ನು ಕೂಡ ತಿನ್ಬೋದು. ಅದರಲ್ಲೂ ಸಾಕಷ್ಟು ಕಾರ್ಬೋಹೈಡ್ರೇಟ್ ಇರುತ್ತೆ. ಸಾಮಾನ್ಯವಾಗಿ ಇದರ ಕಾಯಿಗಳಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ಇದು ಮಧುಮೇಹಿಗಳಿಗೆ ಉತ್ತಮವಾದ ತರಕಾರಿ. ಆದರೆ ಬೇರ್ನಲ್ಲಿರ್ತಕ್ಕಂಥ ಗಡ್ಡೆಗಳು ಹೆಚ್ಚು ಕಾರ್ಬೋಹೈಡ್ರೇಟ್ ಅಥವಾ ಹೆಚ್ಚು ಶರ್ಕರ ಪಿಷ್ಟವನ್ನು ಹೊಂದಿರ್ತವೆ. ಅವುಗಳಲ್ಲಿ ಅದು ಒಂದು ರೀತಿಯ ಗೆಣಸು ಅಥವಾ ಆಲೂಗಡ್ಡೆಗೆ ಸಮಾನದಂತು. ಹಾಗಾಗಿ ಒಂದು ಎಲೆಗಳನ್ನು ಕೂಡ ತಿನ್ನಬಹುದಾದಂತಹ, ಎಳೆಯ ಬಳ್ಳಿಯನ್ನು ಕೂಡ ತಿನ್ನಬಹುದಾದಂತಹ, ಬೇರನ್ನು ಕೂಡ ತಿನ್ನಬಹುದಾದಂತಹ, ಕಾಯನ್ನು ಕೂಡ ತಿನ್ನಬಹುದಾದಂತಹ ವಿಶೇಷವಾದಂತಹ ಬದನೆ, ವಿಶೇಷವಾದಂಥ ಸೌತೆ ಇದು ಸೀಮೆ ಬದನೆಯಾಗಿ ನಮ್ಮೊಟ್ಟಿಗಿದೆ. ನಮಸ್ಕಾರ.